ಇದ್ರಾಗ ಏನೆಲ್ಲ ಹಾಕಿನಪ್ಪ ಅಂತಂದ್ರೆ ಅಗಳೇ ಹೇಳ್ದಂಗೆ ಗಜ್ರಿ ತುರ್ದು ಹಾಕಿನ್ರಿ, ಒಂದು ಅರ್ಧ ಟಮಾಟಿ ತುರ್ದು ಹಾಕಿನಿ, ಬೆಳ್ಳುಳ್ಳಿ, ಜೀರಿಗೆ, ಸಾಸ್ಮಿ, ಹೌದೋ ಅಲ್ಲೋ ಅನ್ನೋಷ್ಟು ಒಂದು ಚಿಟಿಗಿ ಖಾರ. ಅದು ಪಟ್ಟಿ ಐತ್ರಿ ಒಂದು, ಆ ಪಟ್ಟಿ ಹಾಕೊಂಡೆ ಅಂತಂದ್ರೆ ಸಮಾಧಾನ ಅನ್ಸುತ್ತ. ನಮ್ಮ ಮನೆಯವ್ರು ಯಾವಾಗ ತೆಗ್ದಿರ್ತಾರ ತೆಗೆದು ಬಿಡ್ತಾರೆ ರಾತ್ರಿ ಒಮ್ಮೊಮ್ಮೆ, ಇಲ್ಲ ಅಂದ್ರೆ ಹಾಗೆ ಇರುತ್ತ. ಮುಂಚೆ ಹಗ್ಗ ದಾರ ಕಟ್ಕೋತಿದ್ನಿ ಏನಾದರೂ ಕಾಲಿಗೆ. Friends, good morning. ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮದೀವಿ ನೋಡ್ರಿ, ನೀವು ಕೂಡ ಆರಾಮದಿರಿ ಅಂದ್ಕೊಂಡು ವ್ಲಾಗ ಸ್ಟಾರ್ಟ್ ಮಾಡಕತ್ತೀನಿ ರೀ. ಬರ್ರಿ, ಇವತ್ತಿನ ವ್ಲಾಗ್ದಾಗ ಏನಿರುತ್ತೆ ಅಂತ ಹೇಳಿ ನೋಡ್ಕೊಂಡು ಬರೋಣಂತೆ. ಅದಕ್ಕಿಂತ ಮುಂಚೆವಾಗಿ ಇವಾಗ ನಾನು ಕಸ ಹುಡ್ಗಿನ್ರಿ, ಚಹಾ ಕುಡ್ದೀನಿ. ಟೈಮ್ ಭಾಳ ಆಗೈತ್ರಿ. ಡೈಲಿ ರಾಗಿದ್ ಮಾಡ್ತಿದ್ನಿ ಬೆಳಗ್ಗೆ. ಇವತ್ತೊಂದು ಸ್ವಲ್ಪ ಉಪ್ಪಿಟ್ಟು ಮಾಡಿದ್ರ ಅಂತ ಅಂದ್ಕೊಂಡು ಅವರಿಗೆ ರಾಗಿದ್ದು ಮಾಡಿದ್ದಿಲ್ಲ, ಹಾಗಾಗಿ ಲೇಟ್ ಆಗ್ಯದ ಅಂತ ಹೇಳ್ಕೇಸಿ ಇದನ್ನು ಮಾಡತ್ತೀನಿ ನೋಡ್ರಿ. ಉಪ್ಪಿಟ್ರಿ ಇದು. ಇದಕ್ಕೆ ಒಂದು ಅರ್ಧ ಟಮಾಟಿ ತುರ್ದೀನಿ, ಒಂದು ಗಜರಿ ತುರ್ದೀನಿ, ಒಂದು ಐದಾರು ಪಳಕ ಬೆಳ್ಳುಳ್ಳಿ ಸಣ್ಣಗ ಜಜ್ಜಿ ಹಾಕೀನಿ ರೀ, ಜೀರಿಗೆ ಸಾಸ್ವೆ ಹಾಕೀನಿ. ಸದ್ದ ನೀರು ಹಾಕೋತೀನಿ ನೋಡ್ರಿ. ಬರ್ರಿ ಫ್ರೆಂಡ್ಸ, ಟೈಮ್ ಆಗ್ಯದ ಅಂತೇಳಿ ಭಾಳ ಫಾಸ್ಟಾಗಿ ಫಾಸ್ಟಾಗಿ ಮಾಡಾಕತ್ತೀನಿ. ಯಾಕಂದ್ರೆ ಶುಕ್ರವಾರ ಬೇರೆ ಐತಿ, ಮನೆಗೆ ನೀ ತೊಳ್ಕೊಬೇಕು ನಾನು. ಓಂಕಾರ ಮತ್ತು ಶ್ರೀ ಇಬ್ಬರದು ಗದ್ದಲ ಕೇಳಾಕತ್ತೀನಿ ನಿಮಗ. ಅವರಿಬ್ಬರು ರಚಿತನ ಮನೆ ಕಡೆ ಹೋಗ್ಯಾರ ನೋಡ್ರಿ. ಸೋನಿದು ಟ್ಯೂಷನ್ನ ಗ್ಯಾಪ್ ಮಾಡ್ಕೊಂಡಕ್ಕೆ ಹೋಗ್ಲಿಲ್ಲ. ಹಂಗಾಗಿ ನಾನು ನೋಡ್ತೀನಿ ಅಂಟಿ, ಓಮನ್ ಕೊಡು ನನಗೆ ಅಂತಂದ್ಲು. ಓಂಕಾರನ ಕೊಟ್ಟೆ ರೀ. ಕೊಟ್ಟು ಕೇಶಿ ಪಟ್ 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 ಅಂತೇಳಿ ಕಸ ಹುಡ್ಕೊಂಡ್ನಿ. ಕಸ ಹುಡ್ಕೊಂಡು ಮನೆ ತೊಳಿಬೇಕನ್ನೋಷ್ಟೊತ್ತಿಗೆ ಟೈಮ್ ನೋಡಿದ್ನಿ, 9:30 ಆಗಕ್ಕೆ ಬಂದೈತಿ. ಅವ್ರು ಬರೀ ಹಾಲು ಅಷ್ಟೇ ಕುಡ್ದಿದ್ರು. ಜ್ಯೂಸ್ ಕುಡಿದ್ರೆ ಹೊಟ್ಟಿಗೆ ಒಂದು ಸ್ವಲ್ಪ ಗಟ್ಟಿ ಅನ್ನಿಸ್ತಿತ್ತು. ಹಾಗಾಗಿ ಒಂಚೂರು ಬೆಳ್ಳುಳ್ಳಿ ಉಪ್ಪಿಟ್ಟು ಮಾಡಿದ್ರ ಅಂತ ಅಂದ್ಕೊಂಡು ಉಪ್ಪಿಟ್ಟು ಮಾಡಾಕತ್ತೀನಿ. ಸರಿ ಬರ್ರಿ. ಬೆಳ್ಳುಳ್ಳಿ ಉಪ್ಪಿಟ್ಟ ನಾನು ಈ ಥರ ಮಾಡ್ತೀನಿ. ಇದಕ್ಕೊಂಚೂರು ತುಪ್ಪ ಹಾಕೋತೀನಿ ಹಿಂದಗಡೆ. ಇದ್ರಾಗ ಏನೆಲ್ಲ ಹಾಕಿನಪ್ಪ ಅಂತಂದ್ರೆ ಅಗಳೇ ಹೇಳ್ದಂಗೆ ಗಜ್ರಿ ತುರ್ದು ಹಾಕಿನ್ರಿ, ಒಂದು ಅರ್ಧ ಟಮಾಟಿ ತುರ್ದು ಹಾಕಿನಿ, ಬೆಳ್ಳುಳ್ಳಿ, ಜೀರಿಗೆ, ಸಾಸ್ಮಿ, ಹೌದೋ ಅಲ್ಲೋ ಅನ್ನೋಷ್ಟು ಒಂದು ಚಿಟಿಗಿ ಖಾರ ಹಾಕ್ತೀನಿ. ಓಂಕಾರ್ಗ ಖಾರದ ಟೇಸ್ಟು ಗೊತ್ತಾಗಲಿ, ಖಾರ ತಿನ್ನಕ್ಕೆ ರೂಢಿ ಆಗಲಿ ಅಂತೇಳಿ. ಸಾಕ್ರಿ. ಇಲ್ಲ ಹಾಕಿ ನೋಡ್ರಿ, ಒಂದು ಚಿಟ್ಟಿಗಿ ಅಷ್ಟೇ ರೀ. ನಮ್ಮ ಶ್ರೀ ಭಾಳ ಜಲ್ದಿ ಖಾರ ತಿನ್ನೋದು ಕಲ್ತಾನ್ರಿ. ನಮ್ಮ ಓಮ್ ಇನ್ನೂ ತನೂ ತಿನ್ನಲ್ಲ. ಬಾಯಾಗ ಇಟ್ನಿ ಅಂತಂದ್ರೆ ಏನಾದರೂ ಹಾ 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 ಮಾಡ್ಕೋತ ನಿಂತು ಬಿಡ್ತಾನ. ಹಾಗಾಗಿ ರೂಢಿ ಆಗಲಿ ಅಂದ್ಕೊಂಡು ಮಾಡಾಕತ್ತೀನಿ ರೀ ಇದನ್ನು. ನೋಡ್ರಿ, ನಿಮ್ಮ ಮನ್ಯಾಗೂ ಸಣ್ಣ ಮಕ್ಳು ಯಾರಾದರೂ ಇದ್ದಿದ್ರಪ್ಪ ಅಂತಂದ್ರೆ ಈ ಥರ ನೀವು ಕೂಡ ಮಾಡ್ಬೋದು. ಗಜ್ಜರಿ, ಟಮಾಟಿ ಇದೆಲ್ಲ ತುರಿದು ಹಾಕೋದ್ರಿಂದ ನಮ್ಮ ಶ್ರೀ ದೊಡ್ಡವದನ ತಿಂತಾನ. ಓಮ್ಗ ಅದೆಲ್ಲ ತಿನ್ನೋ ಟೈಮ್ದಾಗ ಬಂತಂದ್ರೆ ಹಿಂಗೆ ದಮ್ಮಾಗಿ ಉಗುಳಾಕ ನೋಡ್ತಾನ. ಇನ್ನೂ ಅವನು ದೊಡ್ಡವಿಲ್ಲ ನೋಡ್ರಿ. ಹಾಗಾಗಿ ನಿಮ್ಮ ಮನ್ಯಾಗೂ ಸಣ್ಣ ಮಕ್ಳು ಇದ್ರಪ್ಪ ಅಂತಂದ್ರೆ ಈ ಥರ ತುರ್ದು ಹಾಕಿದ್ರೆ ಅವರಿಗೆ ಬಾಯಿಗೇನು ಅಡಚಣೆ ಆಗಂಗಿಲ್ಲ ಅದು ಊಟ ಮಾಡಾಗ. ಹಾಗಾಗಿ ಅವ್ರು ಆರಾಮ್ಸೆ ಊಟ ಮಾಡ್ತಾರೆ.
ಕುದಿಯಾತೈತಿ, ರವೆ ಹಾಕೊಳ್ಳೋಣ ಬರ್ರಿ. ಎಲ್ಲ ಥರ ಕಾಯಿಪಲ್ಯ ಅವ್ರಿಗೂ ನಾವು ತಿನ್ನಿಸ್ದಂಗೆ ಆಗ್ತೈತಿ. ಡೈರೆಕ್ಟಾಗಿ ತಿನ್ನಂಗಿಲ್ಲ ರೀ ಹುಡುಗರು, ಹಾಗಾಗಿ ಈ ಥರನಾದರೂ ಮಾಡಿ ಹಾಕಿದ್ರೆ ನಡಿತೈತಿ ಅಂತ. ನೀವು ಕೂಡ ಈ ಟ್ರಿಕ್ನ ಯೂಸ್ ಮಾಡ್ಬೋದು ನೋಡ್ರಿ. ಏನೇ ಕಾಯಿಪಲ್ಯ ಇರಲಿ, ಬಟಾಟಿ, ಸೌತೆಕಾಯಿ, ಮತ್ತು ಗಜ್ಜರಿ, ಬೀನ್ಸು, ಬೀಟ್ರೋಟು ಬೇಕಾದಿರ್ಲಕ್ರಿ, ತುರಿಯುವಂಥದ್ದು ಇತ್ತಂದ್ರೆ ತುರಿದ ಕೇಸಿ ಹಾಕಿದ್ರಿ ಅಂತಂದ್ರೆ ನಾವು ತಿನ್ನಿಸ್ದಂಗೂ ಆಗ್ತೈತಿ, ಅವ್ರಿಗೆ ತಿನ್ನಂಗೂ ಆಗ್ತೈತಿ, ಅವ್ರಿಗೇನು ಇದು ಅನ್ಸಂಗಿಲ್ಲ. ಉಪ್ಪಿಟ್ಟಿಗೆ ಏನು ಅದೇ ಇದೇ ಹಾಕ್ಬೇಕಂತೇನಿಲ್ರಿ, ಏನು ಬೇಕಾದ ಹಾಕಿನೂ ಮಾಡ್ಬೋದು. ಸಣ್ಣ ಮಕ್ಕಳಿಗೋಸ್ಕರ ಅಷ್ಟೇ ರೀ. ಈ ಥರ ಕುದಿಬೇಕ್ರಿ. ಅಂದ್ರೆ ನೀರು ಜಾಸ್ತಿ ಇಡಬೇಕು, ರವೆ ಕಮ್ಮಿ ಹಾಕ್ಬೇಕು. ಅದು ಕುದ್ದು ಕುದ್ದು ಅದ್ರಾಗ ಬಾಂಬೆ ರವೆ ಸಣ್ಣ ರವದ್ದು ಹೆಂಗೆ ಆರುತ್ತ ಹಂಗತೆ ಭಾಳ ಗಟ್ಟಿ ಬರುತ್ತೆ. ಬೇಕಾದ ನೀರು ಮಾಡ್ರಿ ನೀವು, ಆರ್ದಂಗೆಲ್ಲ ಆರ್ದಂಗೆಲ್ಲ ಗಟ್ಟಿ ಆಗುತ್ತೆ. ಹಾಗಾಗಿ ಈ ಇದ್ರೊಳಗೆ ಮಾಡ್ಕೋಬೇಕು ನೋಡ್ರಿ. ಬೇಕಾದ್ರೆ ಒಂದು 2 ಹನಿ ನಿಂಬೆ ಹಣ್ಣು ಹಿಂಡ್ಬೋದು. ನಾನು ಹಿಂಡಂಗಿಲ್ಲ, ಯಾಕಂದ್ರೆ ನಾನು ಜವಾರಿ ಟಮಾಟೆ ಅರ್ಧ ಟಮಾಟೆ ಹಾಕಿ ನಾನು ತುರಿದ ಕೇಸಿ ಅದು ಪೂರ್ತಿ ಹುಳಿ ಬಿಟ್ಟಿರ್ತೈತಿ. ಹಾಗಾಗಿ ಕಡಿಪತ್ತ ಕರಿಬೇವು ಇದು ಇಲ್ಲ ನೋಡ್ರಿ, ಅದು ಹಾಕಂಗಿಲ್ಲ, ಯಾಕಂದ್ರೆ ಅವ್ರಿಗೆ ಇದು ಆಗಂಗಿಲ್ಲ. ಅದು ಕೊತ್ತಂಬರಿ ಇತ್ತಂದ್ರೆ ಸಣ್ಣ ಕಟ್ ಮಾಡಿ ಹಾಕ್ಬೋದಿತ್ತು, ನನ್ನ ಕಡೆ ಇದ್ದಿಲ್ಲ, ಹಾಕಿಲ್ಲ ನೋಡ್ರಿ. ಇಲ್ಲಿ ನೋಡ್ರಿ ನಮ್ಮ ರೂಮ್ ಹೆಂಗಿರುತ್ತೆ ಅಂತೇಳಿ ನೋಡ್ರಿ ನೀವು. ಬೆಳಗ್ಗೆ ಎದ್ದ ತಕ್ಷಣನೇ ನೀಟಾಗಿ ಎಲ್ಲ ಗಾಡಿ ಎಲ್ಲ ಮ್ಯಾಗ ಎತ್ತಿಟ್ಕೇಸಿ ಸಾಮಾನು ಹಳ್ಯಾಗ ತುಂಬಿ ಕಸ ಹುಡುಗಿನ್ರಿ ಸ್ವಚ್ಛಗ. ಈಗ ಏನೈತಿ ತೊಳಿ ಮನೆ ಒರೆಸ್ಕೋಬೇಕು. ಉಪ್ಪಿಟ್ಟು ಮಾಡಿ ತಾಟಿಗೆ ಹಾಕಿ ಫ್ಯಾನ್ ಚಾಲೂ ಮಾಡಿದ್ನಿ ಅಂತಂದ್ರೆ ಆರ್ದಂಗೂ ಆಗುತ್ತೆ, ನಾನು ಮನೆ ಒರೆಸಿದ್ದು ಆರತ್ತ, ಎರಡು ಒಂದೇ ಕಡೆ ಆಗುತ್ತೆ. ಅಷ್ಟೊತ್ತಿಗೆ ಅವ್ರನ್ನ ಕರ್ಕೊಂಡೆ ಅಂದ್ರೆ ಊಟ ಮಾಡಿ ಕುಂದರ್ಸ್ಕೋಬೋದು ನೋಡ್ರಿ. ಕುದೀತ್ ನೋಡ್ರಿ ಇದು ನಿಮ್ಮ ಜೊತೆಗೆ ಮಾತಾಡ್ಕೋತ ಅಷ್ಟೊತ್ತಿಗೆ. ಕುದಿಲ್ರಿ ಫ್ರೆಂಡ್ಸ, ನಾನು ನಿಮಗೆ ಮತ್ತೆ ಎಲ್ಲ ಕೆಲಸ ಮಾಡಾದ್ಮೇಲೆ ಸಿಗ್ತೀನಂತ. ಬಾಯ್. ಬೆಳಗಾವ್ ಕೆ ಲಾ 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 ಲಾ. ಓದಕ್ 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 ಓದಕ್.
उसको नहीं कॉलेज करते, वो तो अभी गली पकड़ते हैं।
एक मोटा हाथी घूमने चला, बारिश का मौसम देख के ये क्या देख के ओ डरा।
वो साड़ी कौन सा देखा? उसको दिखाया रचिता को?
हाँ।
अच्छा है। और इसको?
उसको नहीं बोली, वो मेरे को ये नहीं हुआ।
मिली?
हाँ, मिला था शाम को।
हाँ हाँ।
ऐसी वो बाहर जाके आई, 10 मिनट 5 मिनट ऐसी रुका, बाद में बात किया, गई वो। ए अम्मा।
आएगा और डिजाइन है अभी जो नया पैटर्न आया ना।
हाँ, लेकिन ना दुकान से लेगा ना और मस्त मिलेगा। अभी न्यू आया ना वो साड़ी जैसा सेम, लेकिन थोड़ा कपड़ा अच्छा रहता है और ब्लाउज थोड़ा ऐसा ग्रैंड का जैसा। वो भी 400 में है, लेकिन 400 में है। अभी गांव में ना एक नहीं आएगा ना, सबका पास वो साड़ी रहता है।
वही है। अभी कितना तक का रेंज देगा, ऐसा देखते हैं।
कौन? मैं तो कौन सा भी लेगा, लेकिन रचिता ऐसा 300-500 तक अंदर।
वही 300, 350 तक। और ऊपर आए तो सबको कैसे चाहिए क्या?
हाँ, लेकिन एक ही सेम ले तो अच्छा है ना।
ये सर 300।
नहीं तो ये आते हैं ना, क्या, मोतीराम, मोतीराम, राहुल, राहुल।
हाँ।
हाँ, उसका पास लेने का, नहीं तो सेम।
वो नहीं देते।
Same pattern.
पर उसके पास सेम पैटर्न नहीं मिलता।
ए श्री, कैची नहीं लेने का। दे दे, ले ले, छो तेल का पैकेट कट करने की।
ऊपर रखा कर।
हाँ, आ जाओ इधर, आई सो जा, अच्छा सो जाओ। खाना हुआ दो तीनों का?
हमारा घर में गया।
ये देख, ये देख, हमारा कैसा घुस रहे। हाँ।
अंदर का गेट को मारा और ये चाट लगा है ना वो पड़ने का।
हाँ, ये देख, ये देख, क्यों चाहिए तेरे इसको काम है चे <laughs> कुर्सी लेके जा रहा है।
क्या किया ना घर में जाके देखो, हाय हाय, पलटी मारती है वो पूरा ये मस्ती।
मस्ती बहुत करता है वो।
हाँ।
वही बोल रहे ना, थोड़ा मैं ऐसा रुकेगा, मेरा नाइटी कुछ भी लगने दो, ऐसा तुरंत गिरता है।
पर आज तुम्हारा भी कैसे फैला है ना, हमारा फैलाता है, एक पे ही रखते हैं।
हाँ।
ऐसा नहीं रहता है और झाड़ लगाते रहता है ना, इसलिए साफ रहता है तो मस्त।
ये देख, ये देख। श्री, हाय। ಓಯ್, ಹಾಯ್ ಫ್ರೆಂಡ್ಸ್, ಬರ್ರಿ. ಈಗ ನಾನು ಸಂಜೆ ಕಡೆ ಒಮ್ಮೆ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಹಾಯ್ ಕರ್, ಹಾಯ್ ಕರ್, ಜಲ್ದಿ ಹಾಯ್ ಕರ್. ಹಾಯ್ ಒಮ್ಮು, ಹಾಯ್. हाँ, हाय कर जल्दी, हाय कर, हाय कर, हाय कर, हाय, हाय कर, हाय. हाँ, ವೆರಿ ಗುಡ್, ವೆರಿ ಗುಡ್. <laughs> ನೋಡ್ರಿ ಇಲ್ಲಿ. ओमो, इधर देखो, टाटा कर, टाटा. ओम भाई, टाटा करो, टाटा कर जल्दी. ಬಾಯ್ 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 ಬಾಯ್. ಬರ್ರಿ ಫ್ರೆಂಡ್ಸ್, ಈಗ ಒಮ್ಮೆ ನಾನು ಸಂಜಿಕ ಲಾಗ ಸ್ಟಾರ್ಟ್ ಮಾಡಿದೆ ಅಂತ ಹೇಳಿದ್ನಲ್ರಿ. ರಚಿತಾರು ಊರಿಗೆ ಹೋಗ್ಯಾರ್ರಿ, ಎಲ್ಲಿ ಕಡೆ ಹೋಗ್ಬೇಕೀಗ ಅಂತೇಳಿ ಬೇಜಾರು ಒಂಥರ ಸಂಜೆ ಕಡೆ. ಏ ಬಿದ್ದಿರಿ. ಓಂಕಾರ್ಗ ಸೆರೆಲ್ಯಾಕ್ಸ್ ಮಾಡಿ ಸೆರೆಲ್ಯಾಕ್ಸ್ ತಿನ್ಸಿದೆ ರೀ. ಮತ್ತು ಶ್ರೀಗೆ ಏನೈತಿ, ಜೀನಿ ಟೈಪ ಒಂದು ಹಿಟ್ಟು ಐತಿ ಬೇರೆದ, ಅದನ್ನ ಮಾಡಿ ಅವಾಗ ತಿನ್ಸಿದ್ನಿ. ಇನ್ನೂ ನೀರು ಕುಡಿಸಿಲ್ಲ ಅವರಿಗೆ. ಮತ್ತು ನಾನೇನೈತಿ, ಮಧ್ಯಾಹ್ನ ಊಟ ನಂದು ಕ್ಯಾನ್ಸಲ್ ಮಾಡ್ಕೊಂಡೆ ರೀ. ಯಾಕಂತಂದ್ರೆ ಬೆಳಗ್ಗೆ ಅನ್ನ ಇತ್ತು, ಅದನ್ನ ಒಗ್ಗರಣೆ ಹಾಕೊಂಡು ಊಟ ಮಾಡಿದ್ನಿ. ಜಳಕ ಆದಮೇಲೆ ಪೂಜೆ ಮಾಡಿ ಊಟ ಮಾಡಿದ್ನಲ್ಲ, ಲೇಟ್ ಆಗಿತ್ತು ಟೈಮುನು. ಹಾಗಾಗಿ ಹೊಟ್ಟೆ ಹಸಿವು ಆಗಿದ್ದಿಲ್ಲ. ಇವ್ರು ಮಲ್ಕೊಳ್ಳೋ ಟೈಮ್ದಾಗ ಅವಾಗೇನು ಮಾಡ್ಕೊಂಡಿದ್ದಿಲ್ಲ. ಮತ್ತು ಇವಾಗ ಹೊಟ್ಟೆ ಹಸಿವು ಆಗಿತ್ತ. ಫಸ್ಟ್ ಇವ್ರಿಗೆ, ಏ ಶ್ರೀ, ಬರಿಬಾರ್ದಲ್ಲಿ, ಏನು ಬರಿಬಾರ್ದು ನೋಡ್ಗ. ಇವ್ರದ್ದು ಹೊಟ್ಟೆ ಹಸಿವು ಆಗಿತ್ತು ಅನ್ಕೊಂಡು ಇವ್ರಿಗೆ ಫಸ್ಟ್ ಊಟ ಮಾಡಿಸಿದ್ನಿ. ಇವ್ರದ್ದು ಮುಗೀತು. ನಾನು ಏನೈತಿ, ಮ್ಯಾಗಿ ಒಗ್ಗರಣೆ ಹಾಕಿನ್ರಿ, ಮ್ಯಾಗಿ ಕೂಡ ರೆಡಿ ಆಗೈತಿ. ಇವಾಗ ನನ್ನ ಊಟ ಅದೇ ನೋಡ್ರಿಪ್ಪ, ಮ್ಯಾಗಿ. ಓಮಾ, ಏ ಓಮು, फिर मोबाइल. हाँ, ता उम्मा दे, उम्मा दे, उम्मा दे, उम्मा, ऐसा ऐसा ऐसा. उम्मा, उम्मा, उम्मा दे, उम्मा दे, उम्मा.
ಉಮ್ಮದೆ ಉಮ್ಮದೆ ಉಮ್ಮ ಉಮ್ಮದೆ ಉಮ್ಮದೆ ಓಂಕಾರ ಉಮ್ಮದೆ ಬಾಬು. ಫೋನ್ ನಾನು ಚಲೋ ಮಾಡೋಣ, ಫೋನ್ ತಗೊಳಕ್ ಓಡ್ ಬರ್ತಾನ್ರಿ ನಮ್ಮ ಓಂಕಾರ. ಸಿಕ್ಕಾಪಟ್ಟೆ ತರ್ಲೆ ತುಂಟ ಏನೇನೋ ಆಗ್ಬಿಟ್ಟೈತಿ ಇದು ಗುಂಡ. ಶೀ ಬರ್ತೀನಿ ಬಾ. ಕೆಳಗ್ರಿ ಅದು ರವ ರವ ಬೀಳ ಸಂಬಂಧ ಅಂತೂ ಜೀವ ಸಾಕಾಗ್ಬಿಟ್ಟೈತಿ ನನಗ. ಮತ್ತ ಈ ಒಂದ್ ತಿಂಗಳ ಸನ್ನೆ ಆಗಾಕ್ ಬಂದಿತ್ರಿ, ಎಲ್ಲ ಸ್ವಚ್ಛ ಮಾಡಿ ಕಾಲ ಹಿಟ್ಟು ಹೊಡೆದ ಕೇಶಿ. ಈಗೂ ನೋಡ್ಬೇಕ್ರಿ ಒಳ್ಳೆಲ್ಲ ಸ್ವಚ್ಛಗ ಕಸ ಹುಡುಗಿ ಒಳ್ಳೆ ಕಾಲ ಹಿಟ್ಟು ಹೊಡದ್ನಿ ಅಂತಂದ್ರ ಬೀಳಂಗಿಲ್ಲ. ಅದಕ್ ಪರಿಹಾರ ಬಣ್ಣನೇ ಹಚ್ಬೇಕ್ರಿ, ಅಂದ್ರ ಹುಳ ಇದು ಬೀಳಲ್ಲ ಅಂತ ಅನ್ನಕತ್ತಾರ, ನೋಡ್ಬೇಕ್ರಿ. ಇಲ್ಲಾಂದ್ರ ಪೂರ್ತಿ ಪ್ಲೌಡ ಚೇಂಜ್ ಮಾಡ್ಬೇಕ್ರಿ. ಸದ್ಯಕ್ಕೆ ಅಷ್ಟೆಲ್ಲ ಮಾಡಕ್ ಆಗಂಗಿಲ್ಲ ಇವಾಗ. ನಾವು ಕಾಟದ ಮೇಲೆ ಮಲ್ಕೊಂಡು ಮಲ್ಕೊಳಂಗಿಲ್ಲ. ಇರ್ಲಿ, ಟೆಂಪ್ರವರಿ ಮನ್ಯಾಗ ಕಾಟ ಅದಂತೇಳಿ ಅನ್ನೋ ಥರ ಐತಿ. ಅದಕ್ಕೆ ಅದನ್ನೇನು ರಿಪೇರಿ ಮಾಡಾಕತ್ತಿಲ್ಲ, ಬರೀ ಮ್ಯಾಗಿ ಮಾಡಿನಂತ ತಿನ್ನೋನಂತ. ಯಾಕಪ್ಪ ಅಂತಂದ್ರ ನಾನು ಏನು ಈಗ ನಾಷ್ಟ ಗಿಷ್ಟ ಮಾಡ್ಕೊಳಕ್ ಹೋಗೋದು ಬೇಡಪ್ಪ, ಹೆಂಗಿದ್ರು ನಮ್ಮ ಮನೆಯವ್ರು ಎಮರ್ಜೆನ್ಸಿ ಮ್ಯಾಗಿ ತೊಗೊಂಬಂದು ಇಟ್ಟಾರ, ಅದನ್ನೇ ಉಂಡಾಯ್ತು ಅನ್ಕೊಂಡು ಮಾಡೇನ್ರಿ. ಓ
भेजा ना फोटो, फोन किया तो बिजी बता रहा था।
ಕಭಿ
अभी 4 बजे, 4:30।
4:30 बजे रचिता का पास बात कर रही थी ना, लेकिन तेरा मिस कॉल नहीं आया।
बिजी बता रहा था, तेरा ऐसा दिखता नहीं फोन आता तो उससे।
नहीं दिखता ही ना, इसके लिए बोल रहे तेरा मिस कॉल नहीं आया बोल के। देखा मैंने, अच्छे है साड़ी, लेकिन रियल इमेज देखी क्या? रियल इमेज पे देखी कैसा है साड़ी बोल के? वैसा नहीं है। रियल इमेज पे चेक किया?
हाँ तो।
तू चेक किया साड़ी?
लेके।
वो उसका नीचे रहता है देखो रियल।
हाँ।
अच्छा है।
हाँ, ऐसा अच्छे।
मैं एक भेजू?
हाँ।
वो भी अच्छा है, मस्त है।
हाँ, तू भेज।
हाँ।
ओ जो मैं भेजा उसमें से कौन सा ठीक लगा?
अरे तो उस पे से ऐसा दिखने में अच्छा दिखता है, लेकिन पहनने के बाद वो बराबर नहीं दिखेगा।
कैसा उसमें से एक भी ठीक नहीं दिखा?
अच्छा है, लेकिन उन लोग को भी पूछने का ना।
हाँ, मैं प्रिंट कौन सा ठीक है, वो प्रिंट एक साड़ी का चार चार है, ऐसा देखा मैं।
हाँ हाँ, ए ग्रेगो।
और क्या पूछना है?
चल देखे, अबे वही देखेगा अभी। मैं भी एक प्रिंट है और साड़ी का।
मेरे को।
हाँ ठीक है।
उसको भी पूछो।
हाँ हाँ, ಚಲೋ ಆ ಜಾओ. ಹಾಯ್ ಫ್ರೆಂಡ್ಸ್, ಮರಿ ಈಗ ನನ್ನ ವಿಡಿಯೋ ಸ್ಟಾರ್ಟ್ ಮಾಡೀನಿ. ವಿಡಿಯೋದಾಗ ಏನಪ್ಪ ಅಂತಂದ್ರೆ ಮೊನ್ನೆ ನಾವು ಕಲಿಸಿಟ್ಟಿದ್ವಿ. ಇಲ್ಲೋಡಪ್ಪ ಇಲ್ಲೋಡ್ಗ, ಏಯ್ ಈಗ ಇಳಿ ಅಂದ್ರೆ ಇದು ಹೌದು, ಇದು ಇಳಿ ಅಂದ್ರೆ ಮಾಡೋದಗದಿದು. ಈಗ ಇಳಿ ಅಂದ್ರೆ ನೋಡಿ, ಉಪ್ಪಿನಕಾಯಿ ಹಾಕಕ್ಕಂತೇಳಿ ರೆಡಿ ಮಾಡಿದ್ದೀವಲ್ರಿ, ಅದನ್ನ ಇವತ್ತು ಉಪ್ಪಿನಕಾಯಿ ಹಾಕಕತ್ತೀವಿ.
ಈಗ ನೋಡ್ರಿ, ಮೊನ್ನೆ ಕಟ್ ಮಾಡಿ ಇಟ್ಟಿದ್ರಿ, ಒಂದು 10-12 ದಿವಸ ಆಯ್ತು ನೋಡ್ರಿ. ಈಗ ಕಟ್ ಮಾಡಿ ಇದಕ್ಕೆ ಉಪ್ಪು ಅರ್ಶಿನ ಪುಡಿ ಅಷ್ಟೇ ಹಾಕಿದ್ದೀವಿ. ಇದು ಹೆಂಗೈತೆ ನೋಡ್ರಿ, ಈಗ ಮೆತ್ತಗೆ ಐತ್ರಿ ಎಲ್ಲ.
ಮೆತ್ತಗೆ ಐತ್ರಿ, ಹಿಂಗೆಲ್ಲ ಮೆತ್ತಗೆ ಐತಿ. ಈಗ ಕೈ ಚೀರ ಬರ್ತದೆ ಕೈಗೆ. ಈ ಥರ ಆಗೈತಿ. ಇವತ್ತು ಮಸಾಲೆ ಹಾಕಿ ಎಲ್ಲ ರೆಡಿ ಮಾಡೋಣ. ಈಗ ಇದನ್ನು ತೊಗೊಂಡ್ರಿ ಎಷ್ಟು ಎರಡು ಸೋಪು, ಬಡಿ ಸೋಪು ಎರಡು, ಇದು 2 ಸ್ಪೂನು, ಮತ್ತು ಒಂದು ಸ್ಪೂನು ಕರಿಮೆಣಸು, ಒಂದು ಸ್ವಲ್ಪ ಏನು ಮೆಂತ್ಯಕಾಳು, ಸ್ವಲ್ಪ ಜೀರಿಗೆ, ಇಷ್ಟು ಸ್ವಲ್ಪ ಹುರ್ಕೊಂಬಿಡೋಣ್ರಿ.
ಸ್ಪೂನ್. ಮೆಂತ್ಯಕಾಳು, ಒಂದಿಷ್ಟು ಅಜ್ವಾನ.
ಅಜ್ವಾನ ಅಂದ್ರೆ ಆಮೇಲೆ ಹಾಕೋಬೇಕು, ಕ್ರಷ್ ಮಾಡಿ.
ಇದನ್ನ ತಗೋ ಓಂಕಾರ, ಇಡಿ ಈಗ ಇದನ್ನ ತಗೋ.
ಹುರ್ಕೊಂಡು ಸ್ವಲ್ಪ ಆರಿಂದ ಇದನ್ನು ಮಿಕ್ಸಾಗಿ ಹಾಕೊಂಡ್ರಿ, ಸ್ವಲ್ಪ ಕೌಡ ಕೌಡ ಅಂತಲ್ಲ ಆ ಥರ ಮಿಕ್ಸಿ ಮಾಡಿ.
ಕೆಂಪಾಗ ಹುರಿಯಂಗೆ ಹುರ್ದಾರ ನೋಡ್ರಿ
ಸ್ವಲ್ಪ ಮಿಕ್ಸಿ ಹಾಕೊಂಡು ಆಮೇಲೆ.
ಫ್ರೆಂಡ್ಸ. ಬರ್ರಿ, ಈಗ ನಾನು ವ್ಲಾಗ ಸ್ಟಾರ್ಟ್ ಮಾಡಕತ್ತೀನಿ. ಮಲ್ಕೊಂಡಿದ್ದಾರೆ ಓಂಕಾರ, ಮಲ್ಕೊಂಡನಂತೇಳಿ ಬಂದ್ ಕೇಸಿ ಸ್ವಲ್ಪ ಅನ್ನನ ಒಗ್ಗರಣೆ ಹಾಕಿ ವಿಡಿಯೋ ಮಾಡಿದ್ರ ಅಂತೇಳಿ ಸ್ಟಾರ್ಟ್ ಮಾಡೀನಿ. ಎದ್ದ ನೋಡ್ರಿ, ಹಾಯ್ ಅನ್ನೋದ್ರಾಗ ಎದ್ದ. ಇಲ್ಲಿ ನೋಡ್ರಿ, ಅನ್ನನ ಒಗ್ಗರಣೆ ಹಾಕೀನಿ. ನಿನ್ನೆ ಬಿದ್ದಿದ್ದು ಕರೆನೇ ಇವತ್ತೊಂದು ಸ್ವಲ್ಪ ಬ್ಯಾನದಂಗೆ ಅನ್ಸಾತೈತಿ. ಹಂಗಾಗಿ ಏನು ಮಾಡಕ್ಕೂ ಮೂಡಿದ್ದಿಲ್ಲ, ಚಪಾತಿ ಅದೇನೋ ಮಾಡಕ್ಕೂ ಹೋಗ್ಲಿಲ್ಲ ನಾನು. ಸ್ವಲ್ಪ ಈಗ ಜಸ್ಟ್ ಬಿಸಿ ಅನ್ನ ಮಾಡೀನಿ ರೀ, ಮಾಡೇನಿ. ಅದಕ್ಕೇನೈತಿ ಹಿಂಗೆ ಒಗ್ಗರಣೆ ಹಾಕೀನಿ ನೋಡ್ರಿ. ಒಗ್ಗರಣೆ ಅನ್ನ ಮಾತ್ರ ಮಸ್ತ್ ಆಗೈತಿ. ಅನ್ನ ಮಾಡಿ ಒಗ್ಗರಣೆ ಹಾಕೋದು ಭಾರಿ ಒಂಥರ ಅದ್ರದ್ದು ರುಚಿನೇ ಬೇರೆ ರೀ. ಇರಲಿ ರೀ ಫ್ರೆಂಡ್ಸ, ಓಮ್ ಅಳಕತ್ತ ನಾವು ಸಮಾಧಾನ ಆಗಂಗಿಲ್ಲ, ಹಾಗೆ ಹೋಗಿ ಅವ್ನು ಮಲಗಿಸಿ ಬರ್ತೀನಂತ. ಬಾಯ್. ನೋಡಿದ್ರಲ್ರಿ ಫ್ರೆಂಡ್ಸ, ಹಾಂ ಭಾಂಡೆ ತಿಕ್ಕಿದೆ ರೀ. ಸ್ವಲ್ಪ ಫ್ಯಾನ್ ಚಾಲೂ ಮಾಡ್ತೀನಿ. ಫ್ಯಾನ್ ಚಾಲೂ ಮಾಡಿದ್ರೆ ಪೂರ್ತಿಯಾಗಿ ಆರತ್ತಿದು. ಗ್ಯಾಸ್ ಒಂದು ಬಂದ್ ಮಾಡ್ತೀನಿ ರೀ. ನಂಗೆ ಇದು ಪ್ರತಿ ಸಲನೂ ತಳಗ ಮ್ಯಾಗ ಅಂದ್ರೆ ರಾತ್ರಿ ಬಂದ್ ಮಾಡಿದ್ರೆ ಪರವಾಗಿಲ್ಲ, ಏನು ಅನ್ಸಲ್ಲ. ಮತ್ತು ಅಡುಗೆ ಮಾಡಿದ ತಕ್ಷಣ ಬಂದ್ ಮಾಡೋದು ಸದ್ಯಕ್ಕೆ ನಾನು ಬಂದ್ ಮಾಡತ್ತೀನಿ. ಯಾಕಂದ್ರೆ ಓಂಕಾರ ಬರ್ತಾನ್ರಿ, ಪೈಪ್ ಜಗ್ತಾನ, ಶ್ರೀ ಬರ್ತಾನ, ಅದು ಗ್ಯಾಸ್ ಚಾಲು ಮಾಡಕ್ಕೆ ಹೋಗ್ತಾನ, ತೆಲ್ಗೊಂಬ ಇಟ್ಕೊಂಡು ಇಲ್ಲಿ ಬಾತ್ರೂಮ್ನಾಗ ಟಪ್ ಇಟ್ಕೊಂಡು ಇದೆಲ್ಲ ಇಟ್ಕೊಂಡ್ ಕೇಸಿ ಅದು ಡೇಂಜರ್. ಪೈಪ ಹಿಂದಿನ್ಲಿಂತ ಬಂದಿತ್ತಪ್ಪ ಅಂತಂದ್ರ ಏನು ಟೆನ್ಷನ್ ಇದ್ದಿಲ್ರಿ ನನಗಷ್ಟ. ಇದು ಹಿಂದಿಂದ್ಲಿಂತ ಬರಂಗಿಲ್ಲ, ಸೈಡ್ಗೆ ಐತಿ. ಹಿಂಗ ಜಗ್ಗುದ್ರಾಗ ಏನಾದರೂ ಲೂಸ್ ಆಯ್ತಪ್ಪ ಅಂತಂದ್ರ ಅದು ಒಂದು ಹೆದರಿಕೆ ನನಗೆ. ಹಂಗಾಗಿ ಗ್ಯಾಸಿನ ಬರೀ ಪದೇ ಅಡ್ಗೆ ಮುಗಿದ ತಕ್ಷಣ ಬಂದ್ ಮಾಡೋದು. ಮತ್ತು ನಾನು ಏನಾದರೂ ಒಂದು ಚಹಾ ಮಾಡಬೇಕಾದ್ರೂ ಗ್ಯಾಸ್ ಮತ್ತೆ ಆನ್ ಮಾಡೋದು ಕೆಳಗೆ ಸಿಲಿಂಡ್ರದೊಳಗೆ. ನೋಡ್ರಿ, ನಾನು ತಿಕ್ಕಿದ್ರೆ ಇಷ್ಟು ನೀಟ್ ಇರುತ್ತೆ ಬಾಂಡೆ. ನಮ್ಮ ಮನೆಯವ್ರು ನೀನು ಹೆಂಗೆ ಬಿಟ್ಟಿದ್ರು. ಟಯರ್ಡ್ ಅನ್ನೋದಕ್ಕಿಂತ ಜಾಸ್ತಿ ಒಂಥರ ಇಷ್ಟೊತ್ತಿನ ತನಕ ಕಡ ನಿಂತು ಬಾಂಡೆ ತಿಕ್ಕಿದ್ದೆ, ಹಿಂದೆ ಬೆನ್ನು ನೋವಾಕತ್ತೈತ್ರಿ. ಅಷ್ಟೇನು ಪೆಟ್ಟಾಗಿಲ್ಲ ಅಂದ್ರೂ ಕೂಡ ಒಂಚೂರು ಚೂರು ಅಳಕಿದಂಗೆ ಆಗ್ತೈತಿ. ನೋಡೋಣಂತ ಅವ್ರ ದವಾಖಾನಿಗೆ ಹೋಗೋಣಂದ್ರ ಅಷ್ಟಕ್ಕೆಲ್ಲ ಯಾಕೆ ದವಾಖಾನೆ, ಮತ್ತು ಅವರು ಏನು ಔಷಧ ಕೊಡ್ತಾರ, ಇಲ್ಲಾಂದ್ರ ಪೇನ್ ಕಮ್ಮಿ ಆಗಂತ ಒಂದು ಇಂಜೆಕ್ಷನ್ ಮಾಡ್ತಾರ. ಸುಮ್ಮನೆ ಯಾಕಪ್ಪ ಅಷ್ಟಕ್ಕೆ ಒಂದು ಇಂಜೆಕ್ಷನ್ ಮಾಡಿಸ್ಕೊಳ್ಳೋದು ಅಂತೇಳಿ ನಾನೇ ಸುಮ್ಮ ಅದೇ ರೀ. ಉಪ್ಪಿನಕಾಯಿ ಅದು ಇದು ಮುಗಿಸ್ಕೊಂಡು ಇವತ್ತು ನೋಡ್ರಿ ಏನಾದರೂ ಸ್ವಲ್ಪ ಅಂಥದ್ದು ಇಂಥದ್ದು ಮಾಡ್ಬೇಕಂತೇಳಿ ಅಂದ್ಕೊಂಡ್ವಿ. ಅಡುಗೆದು ವಿಷಯದ ಬಗ್ಗೆ ಬರೀ ಒಂದು ಅನ್ನ ಮಾಡಿ ಅರ್ಧಂಬರ್ಧ ಅದಕ್ಕೂ ಒಗ್ಗರಣೆ ಕೊಟ್ಕೇಸಿ ಅವ್ರು ಪೂರ್ತಿಯಾಕ ನಾವು ಸಣ್ಣ ಕಡೆಯದೊಳಗೆ ಒಗ್ಗರಣೆ ಕೊಟ್ಟಿದ್ದೆ ರೀ. ನನಗೇನು ಅದು ಇಷ್ಟ ಇಲ್ಲ ಅಂತ ಹೇಳಿದ್ನಿ. ನಾನು ಸೊಸೈಟಿ ಅನ್ನ ಮತ್ತು ಟಮಾಟಿ ಸಾರು ಮಾಡು ಅಂತೇಳಿ ಅನ್ಕೊಂಡಿದ್ನಿ. ಟಮಾಟಿ ತುಟ್ಟಿ ಅದಾವು, ನಂಗೆ ಟಮಾಟಿ ಸಾಂಬಾರು ಮಾಡಿದ್ರ 3 ಇಲ್ಲ 4 ನಮ್ಮಿಬ್ರು ಪೂರ್ತಿಯಾಕಂದ್ರೆ ಅಷ್ಟು ಟಮಾಟಿ ಹಾಕಿ ಚೂರು ಎಣ್ಣೆ ಜಾಸ್ತಿ ಹಾಕಿ ಮಾಡಿದ್ರ ಮಸ್ತ್ ಅನ್ಸುತ್ತ. ಮತ್ತು ಇವ್ರು ಏನೈತಿ ಸೊಸೈಟಿ ಅನ್ನ ಬೇಡ, ಚಲೋ ಹಾಕಿದನ್ನ ಮಾಡಂದ್ರ ಅದು ಚಲೋ ಹಾಕಿ ಅಂದೊಳಗ ಟಮಾಟಿ ಸಾಂಬಾರ್ ಚಂದ ಆಗುತ್ತೆ, ಸ್ವಲ್ಪ ಗಟ್ಟಿ ಥರ ಮಾಡಿದ್ರೆ ಚಂದ ಅನ್ಸುತ್ತೆ. ಅದ್ ಮೂಡ್ ಕೂಡ ನನಗೆ ಹೋಯ್ತ, ಮಾಡಕ್ ಇಷ್ಟ ಆಗೋವಲ್ಲಪ್ಪ ಒಲ್ ಬಿಡ ಕಡೆ ಅಂತ ಹೇಳ್ಬಿಟ್ನಿ ನಾನು. ನಾನು ಆಯ್ತು ಬಿಡು, ನಂಗೆ ಅನ್ನ ಒಗ್ಗರಣೆ ಹಾಕಂಗಾರ ಅಂತಂದ್ರೆ ಅವ್ರು ಪೂರ್ತಿಯಾಕ ಒಂಚೂರು ಅನ್ನ ಒಗ್ಗರಣೆ ಹಾಕೊಂಡು ನಾನು ಬಿಳಿ ಅನ್ನ ಮತ್ತು ಮ್ಯಾಗಿ ಮಾಡಿದ್ನಲ್ರಿ ಸಂಜೆ ಟೈಮ್ದಾಗ, ಅವಾಗೂ ನಾನು ಊಟ ಮಾಡಕ್ಕೆ ನೋಡಲಿಲ್ಲ. ಒಂಚೂರು ಉಣ್ಣೆ ಹಂಗೆ ಉಳ್ದಿದ್ದು ಹಂಗೆ ಇತ್ತು. ಅದನ್ನ ಒಂದು ಸ್ವಲ್ಪ ತಿಂದ್ಕೇಸಿ ಮತ್ತು ಒಂಚೂರು ಎಣ್ಣೆ ಮತ್ತು ಖಾರ ನಿಂಬೆ ಹಣ್ಣು ಹಿಂಡ್ಕೊಂಡು ಒಂದಿಷ್ಟು ಅನ್ನ ಉಂಡೆ. ಅಷ್ಟಕ್ಕೆ ಸಾಕತ್ರಿ. ಸದ್ ನಿಂತು ಮಾತಾಡಕತ್ತೀನಿ ಅಂದ್ರೆ ಕಾಲು ಕೂಡ ಸಿಕ್ಕಾಪಟ್ಟೆ ಮಾತಾಡಕತ್ತಾವು. ಹೋಗಿ ಒಂದು ಅದು ಪಟ್ಟಿ ಐತ್ರಿ ಒಂದು, ಆ ಪಟ್ಟಿ ಹಾಕೊಂಡೆ ಅಂತಂದ್ರೆ ಸಮಾಧಾನ ಅನ್ಸುತ್ತ. ನಮ್ಮ ಮನೆಯವ್ರು ಯಾವಾಗ ತೆಗ್ದಿರ್ತಾರ ತೆಗೆದು ಬಿಡ್ತಾರೆ ರಾತ್ರಿ ಒಮ್ಮೊಮ್ಮೆ, ಇಲ್ಲ ಅಂದ್ರ ಹಾಗೆ ಇರುತ್ತ. ಮುಂಚೆ ಹಗ್ಗ ದಾರ ಕಟ್ಕೋತಿದ್ನಿ ಏನಾದ್ರು ಕಾಲಿಗೆ ಈ ಥರ, ಅದು ನಮಗ್ ಸಮಾಧಾನ ಆಗುತ್ತೆ. ಅದು ಏನು ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೋ ಬಿಡುತ್ತೋ ಅದು ಗೊತ್ತಿಲ್ಲ. ಮನೆಯವ್ರು ಅಂತಾರೆ ಮಾಡ್ಕೋಬಾರ್ದಂಗ ಅಂತೇಳಿ ಕೇಸಿ, ನಮ್ಮ ಮಮ್ಮಿನೂ ನಾವು ಮಾಡ್ಕೋತೀವಿ ಅಂತೇಳಿ ನೀವು ಮಾಡ್ಕೋತೀರಿ ಅಂತಾರೆ. ಅವ್ವ ನಾವು ಗಟ್ಟಿದ್ದಷ್ಟು ನೀವು ಗಟ್ಟಿಲ್ಲಲ್ಲ ಅಂತೇಳಿ ಮಮ್ಮಿ ಅಂತಿರ್ತಾಳೆ. ಹಂಗೆ ರೀ ಮತ್ತು ತಿನ್ನೋದೆಲ್ಲ ಟುಸ್ ಪುಸ್, ನಾವು ಟುಸ್ ಪುಸ್ ರೀ. ಓಕೆ ರೀ, ಇರಲಿ, ಮತ್ತು ನಾಳೆ ವಿಡಿಯೋದಾಗ ಸಿಗೋಣ ಅಂತ. ಅಲ್ಲಿವರೆಗೂ ಇವತ್ತಿನ ವಿಡಿಯೋಕ್ಕೆ ಬಾಯ್ ಹೇಳ್ತೀನಿ ನೋಡ್ರಿ. ದಯವಿಟ್ಟು ವಿಡಿಯೋಕ್ಕೆ ಸಪೋರ್ಟ್ ಮಾಡಿರಿ. ಓಕೆ ಫ್ರೆಂಡ್ಸ್, ಮತ್ತೆ ನಾಳೆ ವಿಡಿಯೋದಾಗ ಸಿಗೋಣ ಅಂತ. ಅಲ್ಲಿವರೆಗೂ ಇವತ್ತಿನ ವಿಡಿಯೋಕ್ಕೆ ಬಾಯ್ ಹೇಳ್ಕೊತಾ ಬಾಯ್.